ಶಿಕ್ಷಕರಿಂದ ಶಿಕ್ಷಣ, ಶಿಕ್ಷಣದಿಂದ ಸಂಸ್ಕಾರ ಎಂದ ಶಾಸಕ ಎಂ ವೈ ಪಾಟೀಲ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಶಿಕ್ಷಕರಿಂದ ಉತ್ತಮ ಶಿಕ್ಷಣ ದೊರೆತಾಗ ಮಾತ್ರ ಉತ್ತಮ ಸಂಸ್ಕಾರವನ್ನ ಮಕ್ಕಳಿಗೆ ಕೊಡಲು ಸಾಧ್ಯ ಎಂದು ಶಾಸಕ ಎಂ ವೈ ಪಾಟೀಲ್ ಹೇಳಿದರು. ಪಟ್ಟಣದ ಸರಸಾಂಬಾಷ್ ಕಲ್ಯಾಣ ಮಂಟಪದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಪಂಚಾಯಿತಿ ಕಲಬುರಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘ ಅಫ್ಜಲ್ಪುರ ವತಿಯಿಂದ ಹಮ್ಮಿಕೊಂಡಿರುವ ಶಿಕ್ಷಕರ ದಿನಾಚರಣೆ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜಿಸಿದ್ದು ನಿಜಕ್ಕೂ ಸಂತಸ ತಂದಿದೆ ಎಂದರು. ನಂತರ ಮಾತನಾಡಿದ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ಅಫ್ಜಲ್ಪುರರವರು, ಭವಿಷ್ಯದ ಭಾವಿ ಪ್ರಜೆಗಳನ್ನು ತಯಾರಿ ಮಾಡುವಂತಹ ಕಾರ್ಯದಲ್ಲಿ ನಮ್ಮ ಶಿಕ್ಷಕ ಬಂಧುಗಳ ಶ್ರಮ ಬಹಳಷ್ಟಿದೆ. ಹಾಗಾಗಿ ಮಕ್ಕಳಲ್ಲಿ ಒಳ್ಳೆಯ ಶಿಕ್ಷಣದ ಜೊತೆಗೆ ಸಂಸ್ಕಾರ ಕೊಡುವಂತಹ ಮೌಲ್ಯಯುತ ವಿದ್ಯೆಯನ್ನ ಶಿಕ್ಷಕರಾದವರು ಮಕ್ಕಳಿಗೆ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ವಿಶೇಷ ಉಪನ್ಯಾಸಕರಾದ ನರೇಂದ್ರ, ತಾಲ್ಲೂಕು ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜ್ಯೋತಿ ಪಾಟೀಲ್, ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಜಿಮಲಾಂಗ್ ಇಂಡಿಕರ್, ಬಸವರಾಜ್ ಕಲ್ಲೂರ, ರಾಜಕುಮಾರ್ ಗುಣಾರಿ, ಸಿದ್ದು ಚಿಂಚೋಳಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಪ್ರಕಾಶ್ ಜಮಾದಾರ್, ಸಿದ್ಧಾರ್ಥ ಬಸರಿಗಿಡ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಗಾಂಧಿ ದಫೇದಾರ್, ಸಮನ್ವಯ ಅಧಿಕಾರಿ ಗುಡಮಿ, ಶೋಭರಾಜ್ ಮ್ಯಾಳೇಸಿ, ರಾಜಶೇಖರ್ ತಲಾರಿ, ಸೈದಪ್ಪ ಕರೀಕಲ್, ಹೈದರ್ ಚೌಧರಿ, ಸಂಗಮನಾಥ ಮ್ಯಾಳೇಸಿ, ಜಗದೇವಪ್ಪ ಸಾಂತಲಗಾವ, ಸಿದ್ದರಾಮ ಮಲ್ಲಬಾದ, ಜಗದೇವಪ್ಪ ಕೊರಳ್ಳಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಆಚರಣೆ ಮಾಡಿದ್ರೆ ನನಗೆ ಹೆಚ್ಚಿನ ಖುಷಿ ತರ್ತದೆ ಅಂತ ತಿಳ್ಕೊಂಡು ಅವರು ಹೇಳಿದ್ರಿಂದ ಇವತ್ತ ರಾಧಾಕೃಷ್ಣವರ ಜನ್ಮ ದಿನಾಚರಣೆಯನ್ನು ಶಿಕ್ಷಕರ ದಿನಾಚರಣೆ ಆಗಿ ಇವತ್ತ ಇಡೀ ದೇಶದಲ್ಲಿ ಇವತ್ತ ಈ ದಿನಾಚರಣೆ ನಡೀತಾ ಇದೆ. ಆದರೆ ಅಫ್ಜಲ್ಪುರದಲ್ಲಿಯೂ ಕೂಡ ಇವತ್ತ ಬಹಳ ವೈಭವದಿಂದ ಇವತ್ತ ದಿನಾಚರಣೆ ಮಾಡ್ತಾ ಇದ್ದೇವೆ. ಶಿಕ್ಷಕರ ಮಹತ್ವ ಇವತ್ತು ನಮ್ಮ ಏನು ಈಗಾಗಲೇ ಮಾತನಾಡಿದಂಥ ನಮ್ಮ ಪೂಜ್ಯರು ಕೂಡ ಹೇಳಿದ್ದಾರೆ. ಮತ್ತು ಶಿಕ್ಷಕರ ವೃತ್ತಿ ಬಹಳ ಪವಿತ್ರವಾದಂಥ ವೃತ್ತಿ ಇದೆ. ಯಾಕಂದರೆ ಕಲ್ಲನ್ನು ಮೂರ್ತಿಯನ್ನಾಗಿ ಮಾಡಿ ಗುರುಮಾತೆಯರಿದ್ದಾರೆ.
ಅದರಂತೆ ಇದು ಐವತ್ತು ಪರ್ಸೆಂಟ್ ಆ ಗುರುಗಳಿದ್ದಾರೆ. ಆದರೆ ವೇದಿಕೆ ಮೇಲೆ ಒಬ್ಬರೇ ಒಬ್ಬರು ಇವತ್ತು ಜ್ಯೋತಿ ಮೇಡಮ್ ಅವರಿದ್ದಾರೆ. ಆದ್ದರಿಂದ ಮುಂದಿನ ಏನು ದಿ- ಶಿಕ್ಷಕರ ದಿನಾಚರಣೆ ಏನಿದೆ, ಅರ್ಧದಷ್ಟು ವೇದಿಕೆ ಮೇಲೆ ಅಧ್ಯಕ್ಷರುಗಳು ಆಗಬೇಕು ಅಂತ ನನ್ನ ಆಸೆ ಅಷ್ಟೇ. ಬಹಳ ಪವಿತ್ರವಾದಂತಹ ಸಮಾರಂಭ ಇದು. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆ. ಅವರಿಗೆ ಅಧಿಕಾರಿಗಳು ಕೇಳಿದಾಗ ಅವರು ಹೇಳಿದ್ರು, ನನ್ನ ಜನ್ಮ ದಿನಾಚರಣೆ ಮಾಡೋಕ್ಕಿಂತ.